Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕಣ್ಣಿಗೆ ಕಂಡದ್ದೆಲ್ಲವೂ ಸತ್ಯವಾಗಿರಬೇಕೆಂದೇನಿಲ್ಲ. ದೂರದಿಂದ ನೋಡಿದಾಗ ಉಪ್ಪು ಕೂಡ ಸಕ್ಕರೆಯಂತೆ ಕಾಣಿಸುತ್ತದೆ. ಗೊತ್ತಾಯ್ತಾ? ಅದಕ್ಕೆ ಕಣ್ಣಿಗೆ ಕಂಡಿದ್ದೆಲ್ಲ ನಾವು ಸತ್ಯ ಅಂತ ನಮ್ಗೆ ಯಾವಾಗಲೂ ನಂಬ್ಕೋಬಾರ್ದು. ದೂರದಿಂದ ನೋಡೋ ಸಕ್ಕರೆ ಅಂತ ಉಪ್ಪನ್ನು ಕೂಡ ಸಕ್ಕರೆ ಅಂದ್ಕೊತೀವಿ. ಇವಾಗ ಇವಾಗ ಇದರ ಹಾಲುಗಳ್ನು ಕೂಡ ಯಾವುದು ಕಳ್ಳಿ ಹಾಲು ಪ ಎಲ್ಲ ಇರುತ್ತೆ, ಅದನ್ನು ಹಾಲು ಅಂದ್ಕೊತೀವಿ. ಹಾಗೆ ನಾವು ದೂರದಿಂದ ನೋಡಿದಾಗ ಯಾವುದು ಸತ್ಯವಲ್ಲ, ಹತ್ರ ಹೋಗಿ ನೋಡಿಕೊಂಡು ನಾವು ಅದನ್ನು ಹೇಳಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ದಯೆ ಏ ಧರ್ಮದ ಮೂಲ ಅದರ ಬಗ್ಗೆ ತಿಳ್ಕೊಳ್ಳೋಣ. ದಯೆ ಧರ್ಮದ ಮೂಲ ಯಾವ ಥರ? ಗೌತಮ ಕಾಡಿನಲ್ಲಿ ತಪಸ್ಸು ಮಾಡುತ್ತಿದ್ದ. ಒಂದು ದಿನ ಬಿಸಿಲಿನಿಂದ ಅವನಿಗೆ ತುಂಬ ಆಯಾಸವಾಗಿ ಹಾಗೆಯೇ ಜ್ಞಾನ ತಪ್ಪಿ ನೆಲದಲ್ಲಿ ಬಿದ್ದ. ಗೊತ್ತಾಯ್ತಾ? ಆಯಾಸವಾಗಿ ಅವನೇನು ಮಾಡ್ದ? ನೆಲದಲ್ಲಿ ಬಿದ್ದ. ಬಿಸಿಲು ತಾನೆ. ಆ ದಾರಿಯಾಗಿ ಒಬ್ಬ ಕುರುಬರ ಹುಡುಗ ಬಂದ. ನೆಲದಲ್ಲಿ ಬಿದ್ದಿದ್ದ ಸನ್ಯಾಸಿನ ನೋಡಿ ಅವನಿಗೆ ಕನಿಕರ ಆಯಿತು. ಆದರೆ ಶೂದ್ರನಾದ ತಾನು ಆ ಸನ್ಯಾಸಿಯನ್ನು ಮುಟ್ಟಿ ಉಪಚರಿಸುವ ಆಗಿರಲಿಲ್ಲ. ಆದ್ದರಿಂದ ಅವನನ್ನು ಆಡಿನ ಮೂಲೆಯಿಂದ ನೇರವಾಗಿ ಗೌತಮನ ಬಾಯಿಗೆ, ಆಡು ಅಂದರೆ ಕುರಿ, ಹಾಲನ್ನು ಹಿಂಡಿದ. ಕುರಿ ಮೇಕೆ, ಗೊತ್ತಾಯ್ತಾ? ಆಗ ಗೌತಮ ಎಚ್ಚರಗೊಂಡು, ಅಯ್ಯ, ನಿನ್ನ ಬಟ್ಟಲಿನಲ್ಲಿ ಸ್ವಲ್ಪ ಹಾಲು ಕೊಡಪ್ಪ ಎನ್ನುತ್ತಾ ಎದ್ದು ಕುಳಿತ. ಹುಡುಗನು, ಸ್ವಾಮಿ ಸನ್ಯಾಸಿಗಳೇ, ನಾನು ಶೂದ್ರ, ನಾನು ನಿಮ್ಮನ್ನು ಮುಟ್ಟಿದರೆ ಮೈಲಿಗೆ ಆಗುವುದಿಲ್ಲವೇ ಎಂದು ಕೇಳ್ದ. ಗೌತಮನಿಗೆ ತುಂಬ ದುಃಖವಾಯಿತು. ಅವನು ಹುಡುಗನಿಗೆ, ಸೋದರ, ನಾವೆಲ್ಲರೂ ಅಣ್ಣ ತಮ್ಮಂದಿರೇ ಅಲ್ಲವೇ? ನಮ್ಮಿಬ್ಬರ ಮೈಯಲ್ಲಿ ಹರಿಯುವ ರಕ್ತದ ಕಣ ಒಂದೇ. ನಮ್ಮ ಕಣ್ಣಲ್ಲಿ ಹರಿಯುವ ನೀರು ಇಬ್ಬರದೂ ಉಪ್ಪಾಗಿದೆ. ನಾನು ಹುಟ್ಟಿದಾಗ ನನ್ನ ಎದೆಯ ಮೇಲೆ ಜನಿವಾರವಿರಲಿಲ್ಲ. ಆ ಧರ್ಮಗಳನ್ನೆಲ್ಲ ನಾನವೇ ಸೃಷ್ಟಿ ಮಾಡಿಕೊಂಡಿದ್ದೆವು ಅಲ್ಲವೇ? ನಮ್ಮ ತಮ್ಮ ದಯೆ ಇರುವವನೇ ಬ್ರಾಹ್ಮಣ, ದಯೆ ಇರುವವನೇ ಬ್ರಾಹ್ಮಣ. ಗೊತ್ತಾಯ್ತಾ? ದಯೆ ಇರಬೇಕು, ಕನಿಕರ ಇರಬೇಕು, ಕಷ್ಟ ಸುಖ ಗೊತ್ತಿರಬೇಕು, ಅವನು ತನ್ನ ನಿತ್ಯಕರ್ಮಗಳನ್ನ ಮಾಡಿರಬೇಕು, ಮಾಡ್ಕೋಬೇಕು, ಅವನೇ ಬ್ರಾಹ್ಮಣ. ನಿತ್ಯಕರ್ಮ ಬಿಟ್ಬಿಟ್ಟು ದಯೆ ಇಲ್ದಲೇನೆ ಇದ್ದರೆ ಅವನು ಬ್ರಾಹ್ಮಣ ಅಲ್ಲ, ಅವನು ಶೂದ್ರ. ಒಳ್ಳೆಯ ಕೆಲಸಗಳು ಮಾಡುವವನು ಬ್ರಾಹ್ಮಣ, ಕೆಟ್ಟ ದಾರಿಯಲ್ಲಿ ನಡೆಯುವವನು ಶೂದ್ರ. ತಿಳಿಯ ತಿಳಿತಪ್ಪ? ಯಾವನು ಕೆಟ್ಟದಾಗಿ ಕೆಲಸ ಮಾಡ್ತಾನೋ ಅವನೇ ಶೂದ್ರ, ಯಾವನು ಒಳ್ಳೆಯ ಕೆಲಸ ಮಾಡ್ತಾನೋ ಅವನೇ ಬ್ರಾಹ್ಮಣ. ಇನ್ನು ಮೈಲಿಗೆಯ ಮಾತನಾಡಬೇಡ, ನಿನ್ನ ಬಟ್ಟಲಿನಿಂದ ನನಗೆ ಹಾಲನ್ನು ಕುಡಿಸು ಎಂದು ಹೇಳಿದ. ಹುಡುಗ ಸಂತೋಷದಿಂದ ಗೌತಮನಿಗೆ ಹಾಲನ್ನು ಕುಡಿಯಲು ಕೊಟ್ಟ.
ನೋಡಿದಾಗ ಗೊತ್ತಾಯ್ತಾ? ಇದರಿಂದ ನಾವೇನು ತಿಳ್ಕೊಬೋದು ಅಂದರೆ, ನಾವು ದಯೆ ಕರುಣೆ ಇರಬೇಕು. ಜಾತಿ ಭೇದ ಅಂತ ಇವಾಗ ನಾವು ಇದು ಮಾಡ್ಬೋದು, ಜಾತಿ ಭೇದ ಇರಬೇಕು. ಆದರೆ ಯಾರು ದಯೆ ಇಲ್ಲದೆ ಇದ್ದೋನು, ತನ್ನ ದಿನನಿತ್ಯ ಕೆಲಸ ಯಾರು ಮಾಡಲ್ವೋ ಅವನೇ ಶೂದ್ರ. ದಿನನಿತ್ಯ ಕೆಲಸ ಯಾವತ್ತು ತನ್ನ ಆಚಾರ ವಿಚಾರಗಳನ್ನು ಮತ್ತು ಕರುಣೆ ಯಾರಿಗಿರುತ್ತೋ ಅವನೇ ಬ್ರಾಹ್ಮಣ ಅಷ್ಟೇ. ಇದರಲ್ಲಿ ಜಾತಿ ಭೇದ ಇಲ್ಲ, ಎಲ್ಲರಿಗೂ ಕಷ್ಟದಲ್ಲಿ ಆಗಲೇಬೇಕು ಅನ್ನೋದನ್ನು ತಿಳ್ಕೊಳ್ತೀವಿ. ಇದರಿಂದ ನಾವು ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣಪಕ್ಷ, ತಿಥಿ ಅಮಾವಾಸ್ಯೆ, ಹಗಲು ನಾಲ್ಕು ಗಂಟೆ ಐವತ್ತೊಂದು ನಿಮಿಷ, ನಕ್ಷತ್ರ ಉತ್ತರಾಭಾದ್ರ ರಾತ್ರಿ ಎಂಟು ಗಂಟೆ ಹನ್ನೊಂದು ನಿಮಿಷ, ಮಳೆ ಉತ್ತರಾಭಾದ್ರ ನಾಲ್ಕನೇ ಪಾದ, ರಾಹುಕಾಲ ಒಂಬತ್ತು ಇಪ್ಪತ್ತೈದರಿಂದ ಹತ್ತು ಐವತ್ತೇಳು, ಗುಳಿಕ ಕಾಲ ಆರು ಇಪ್ಪತ್ತೆರಡರಿಂದ ಏಳು ಐವತ್ತ್ಮೂರು ತನಕ ಇದೆ. ಯಮಗಂಟೆ ಕಾಲ ಎರಡು ಗಂಟೆಯಿಂದ ಮೂರು ಮೂವತ್ತೆರಡು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.